ನಮಸ್ಕಾರ. ಇವತ್ತು ನಾವು ರಾಷ್ಟ್ರಕವಿ ಕುವೆಂಪು ಅವರ ಒಂದು ಆಮ್, ತುಂಬ ಮಹತ್ವದ ಕೃತಿ ಮಲೆಗಳಲ್ಲಿ ಮದುಮಗಳು ಬಗ್ಗೆ ಮಾತಾಡೋಣ ಅಂತ ಇದ್ದೇವೆ.
ಹ್ಮ್
ನಮ್ಮತ್ರ ಇರೋದು ಈ ಕಾದಂಬರಿಯ ಒಂದು ವಿಮರ್ಶೆಯ ಸಾರಾಂಶ.
ಹ್ಮ್
ಸೊ ಇದನ್ನಿಟ್ಕೊಂಡು ಈ ದೊಡ್ಡ ಕೃತಿಯನ್ನ ಸ್ವಲ್ಪ ಅರ್ಥವಾಡ್ಕೊಳ್ಳೋಕೆ ಪ್ರಯತ್ನಿಸೋಣ.
ಖಂಡಿತ. ಇದು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಬಂದಿದ್ದು.
ಓ, ಅರವತ್ತೇಳರಲ್ಲಿ.
ಹೌದು, ಸುಮಾರು ಒಂದು ಏಳೆಂಟು ನೂರು ಪುಟಗಳು ಇರಬಹುದೇನೋ. ಅಂದ್ರೆ ಬರೀ ಗಾತ್ರದಲ್ಲಿ ದೊಡ್ಡದಲ್ಲ, ವಿಷಯದಲ್ಲೂ ಅಷ್ಟೇ ದೊಡ್ಡದು.
ಹೌದು.
ಇದು ಹತ್ತೊಂಬತ್ತನೆಯ ಶತಮಾನದ ಮಲೆನಾಡು, ಅಂದ್ರೆ ನಮ್ಮ ಪಶ್ಚಿಮ ಘಟ್ಟಗಳ ಆ ಕಾಲದ ಜೀವನ, ಸಮಾಜ ಎಲ್ಲವನ್ನೂ ಆಮ್, ತುಂಬಾ ಆಳವಾಗಿ ತೋರಿಸುತ್ತೆ.
ಹ್ಮ್ ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆ ಮುಖ್ಯವಾಗಿ ಈ ಕಾದಂಬರಿ ಯಾಕೆ ಇಷ್ಟು ಇಂಪಾರ್ಟೆಂಟ್, ಇದ್ರಲ್ಲಿರೋ ಮುಖ್ಯ ವಿಚಾರಗಳೇನು, ಮತ್ತೆ ಕನ್ನಡ ಸಾಹಿತ್ಯದಲ್ಲಿ ಯಾಕೆ ಇದಕ್ಕೆ ಇಷ್ಟು ದೊಡ್ಡ ಸ್ಥಾನ ಇದೆ ಅಂತ ತಿಳ್ಕೊಳ್ಳೋದು ಅಲ್ವಾ?
ಹ್ಮ್ ಹೌದು.
ವಿಮರ್ಶೆ ಪ್ರಕಾರ ಇದು ಕೇವಲ ಒಂದು ಕಥೆ ಅಲ್ಲ, ಇದೊಂದು ಸಾಂಸ್ಕೃತಿಕ ದಾಖಲೆ ಅಂತ ಕೂಡ ಹೇಳಬಹುದು.
ನಿಜ ನಿಜ, ಅದೊಂದು ಡಾಕ್ಯುಮೆಂಟೇಶನ್ ಇದ್ದ ಹಾಗೆ.
ಮೊದಲಿಗೆ ಇದರ ಆ, ಮೂಲ ಕಥಾವಸ್ತು ಏನು? ಮದುಮಗಳು ಅಂತ ಹೆಸರಿದೆ, ಆದ್ರೆ ಇದು ಒಬ್ಬಳೇ ಒಬ್ಬ ಹುಡುಗಿಯ ಕಥೆನಾ ಅಥವಾ ಅದಕ್ಕಿಂತ ದೊಡ್ಡದಾ?
ಖಂಡಿತ ಅಲ್ಲ. ಇಲ್ಲಿ ಮದುಮಗಳು ಅನ್ನೋದಿದೆಯಲ್ಲ, ಅದು ಅಕ್ಷರಶಃ ಒಬ್ಬ ವ್ಯಕ್ತಿಗಿಂತ ಹೆಚ್ಚಾಗಿ ಆ ಕಾಲದ ಒಂದು ಬದಲಾವಣೆಯ, ಒಂದು ಹೊಸತನದ ಸಂಕೇತ ಅಂತ ಹೇಳಬಹುದು.
ಓ, ಹಾಗೆ.
ಹೌದು. ಈ ಕಥೆ ಮಲೆನಾಡಿನ ಬೇರೆ ಬೇರೆ ಹಳ್ಳಿಗಳ ಜನರ ಜೀವನ, ಅವರ ನಡುವಿನ ಸಂಬಂಧಗಳು, ಅವರ ನಂಬಿಕೆಗಳು, ಆಮೇಲೆ ಮುಖ್ಯವಾಗಿ ಆ ಕಾಲದಲ್ಲಿ ತುಂಬಾ ಆಳವಾಗಿದ್ದ ಜಾತಿ ಪದ್ಧತಿ ಇದೆಯಲ್ಲ, ಅದರ ತಾರತಮ್ಯವನ್ನು ತುಂಬಾ ಸೂಕ್ಷ್ಮವಾಗಿ ಆ, ಹೆಣೆದಿದ್ದಾರೆ ಕುವೆಂಪು.
ಹ್ಮ್
ಅದು ಪಾತ್ರಗಳ ಮಾತುಕತೆಯಲ್ಲೇ ಗೊತ್ತಾಗುತ್ತೆ ನಮಗೆ.
ಹ್ಮ್ ವಿಮರ್ಶೆ ಕೂಡ ಇದನ್ನೇ ಹೇಳುತ್ತೆ. ಅಂದ್ರೆ ಮುಖ್ಯ ವಿಷಯಗಳು ಅಂತ ನೋಡಿದ್ರ ಈ ಜಾತಿ ತಾರತಮ್ಯ, ಆಮೇಲೆ ಆಮ್, ಅಂಧನಂಬಿಕೆಗಳು, ಮತ್ತೆ ಹೊಸ ಆಲೋಚನೆಗಳು, ವೈಜ್ಞಾನಿಕ ಮನೋಭಾವ, ಇವುಗಳ ನಡುವೆ ಒಂದು ಸಂಘರ್ಷ ಇರುತ್ತೆ ಅಲ್ವಾ?
ಹೌದು ಹೌದು, ಖಂಡಿತ. ಅದರ ಜೊತೆಗೇನೆ ಸ್ತ್ರೀ ಪಾತ್ರಗಳ ಒಂದು ಗಟ್ಟಿತನ, ಅವರ ಮಾತು,
ಹ್ಮ್ ಅದು ಮುಖ್ಯ.
ಅದು ತುಂಬಾ ಮುಖ್ಯ. ಆಮೇಲೆ ಕುವೆಂಪು ಅವರ ಪ್ರಕೃತಿ ವರ್ಣನೆ ಇದೆಯಲ್ಲ, ಅದು ಅದ್ಭುತ. ಮಲೆನಾಡೇ ಒಂದು ಪಾತ್ರದ ಹಾಗೆ ಬರುತ್ತೆ ಕಾದಂಬರಿಯಲ್ಲಿ.
ನಿಜ.
ಹಾಗೇನೆ ತೆರೆಮರೆಯಲ್ಲಿ ಆ, ಬ್ರಿಟಿಷ್ ಆಡಳಿತದ ಒಂದು ಪ್ರಭಾವ ಕೂಡ ನಿಧಾನವಾಗಿ ಸಮಾಜದ ಮೇಲೆ ಆಗ್ತಿರುವುದನ್ನು ನಾವು ಗಮನಿಸಬಹುದು. ಇನ್ನು ಭಾಷೆ ಬಗ್ಗೆ ಹೇಳಲೇಬೇಕು.
ಹೌದು, ಭಾಷೆ
ತುಂಬಾ ಕಾವ್ಯಾತ್ಮಕವಾಗಿದೆ. ಆ ಹಳ್ಳಿಯ ಸೊಗಡು, ನುಡಿಗಟ್ಟುಗಳು, ಜೊತೆಗೆ ತತ್ವಜ್ಞಾನದ ವಿಚಾರಗಳು ಎಲ್ಲವೂ ಸೇರ್ಕೊಂಡಿದೆ ಅಂತ ವಿಮರ್ಶೆ ಒತ್ತಿ ಹೇಳುತ್ತೆ.
ಹ್ಮ್ ಪಾತ್ರಗಳ ಬಗ್ಗೆ ಬರೋದಾದ್ರೆ, ನೀವು ಹೇಳಿದ ಹಾಗೆ ಆ ಸಾಂಕೇತಿಕ ಮದುಮಗಳು, ಜೊತೆಗೆ ಅಪ್ಪಣ್ಣಾಚಾರ್ಯರು ಅಂತ ಒಬ್ರು, ಅವರು ಸಂಪ್ರದಾಯವನ್ನ ಪ್ರತಿನಿಧಿಸ್ತಾರೆ ಅನ್ಸುತ್ತೆ.
ಹೌದು, ಸಂಪ್ರದಾಯಸ್ಥರು.
ಮತ್ತೆ ನಾರಾಯಣಾಚಾರ್ಯರು, ಅವರು ಸ್ವಲ್ಪ ಪ್ರಗತಿಪರರು.
ಹೌದು, ಬದಲಾವಣೆಯ ಪರ ಇರೋರು.
ಆಮೇಲೆ ಭೀಮಕ್ಕ ಅನ್ನೋ ಒಂದು ಗಟ್ಟಿತನದ ಹೆಣ್ಣು ಪಾತ್ರ. ಹೀಗೆ ತುಂಬಾ ಪಾತ್ರಗಳು ನೆನಪಲ್ಲಿ ಉಳಿಯುತ್ತೆ.
ನಿಜ, ನೀವು ಕರೆಕ್ಟಾಗಿ ಗುರುತಿಸಿದ್ರಿ. ಈ ಪಾತ್ರಗಳು ಬರೀ ಕ್ಯಾರೆಕ್ಟರ್ಸ್ ಅಲ್ಲ, ಅವು ಅಂದಿನ ಸಮಾಜದ ಬೇರೆ ಬೇರೆ ಮುಖಗಳು, ಬೇರೆ ಬೇರೆ ವಿಚಾರಧಾರೆಗಳು, ಮೌಲ್ಯಗಳು ಇವುಗಳನ್ನೆಲ್ಲ ಪ್ರತಿನಿಧಿಸ್ತವೆ.
ಹೌದು.
ಅದಕ್ಕೇನೆ ಈ ಕೃತಿಯ ಸಾಂಸ್ಕೃತಿಕ ಮಹತ್ವ ತುಂಬ ದೊಡ್ಡದು. ಹಳೆಯ ಮಲೆನಾಡಿನ ಜೀವನ ಹೇಗಿತ್ತು, ಅವರ ಭಾಷೆ, ಅವರ ಆಚರಣೆ, ನಂಬಿಕೆಗಳು ಎಲ್ಲದಕ್ಕೂ ಇದೊಂದು ಕನ್ನಡಿ ಇದ್ದ ಹಾಗೆ.
ಹ್ಮ್ ಆ ವಿಮರ್ಶೆಯಲ್ಲಿ ಸಿ ಬಸವಲಿಂಗಯ್ಯನವರ ನಾಟಕದ ಬಗ್ಗೆನೂ ಹೇಳಿದ್ದಾರೆ ಅಲ್ವಾ, ಒಂಬತ್ತು ಗಂಟೆಗಳ ನಾಟಕ ಅಂತ.
ಹೌದು ಹೌದು.
ಆ ನಾಟಕದ ಯಶಸ್ಸು ಕೂಡ ಈ ಕೃತಿಯ ತಾಕತ್ತು ಎಂಥದ್ದು ಅನ್ನೋದಕ್ಕೆ ಒಂದು ಸಾಕ್ಷಿಯದು.
ಇಷ್ಟೆಲ್ಲ ಆಳ ವಿಸ್ತಾರ ಇರೋ ಕೃತಿಯನ್ನ ಓದಕ್ ಶುರು ಮಾಡಿದಾಗ ಕೆಲವರಿಗೆ ಸ್ವಲ್ಪ ಕಷ್ಟ ಆಗಬಹುದಾ? ಸವಾಲುಗಳಿರಬಹುದಾ?
ಖಂಡಿತ ಇರುತ್ತೆ. ಮೊದಲನೇದಾಗಿ ಅದರ ಗಾತ್ರವೇ ಒಂದು ಸವಾಲು. ಅಷ್ಟು ದಪ್ಪ ಪುಸ್ತಕ ಓದೋಕೆ ತಾಳ್ಮೆ ಬೇಕು, ಸಮಯ ಬೇಕು.
ಸರಿ.
ಎರಡನೇದಾಗಿ kuvempu ಅವರ ಭಾಷೆ ಇದೆಯಲ್ಲ, ಅದು ಕಾವ್ಯಾತ್ಮಕವಾಗಿರೋದ್ರಿಂದ ಕೆಲವರಿಗೆ, ಅಂದ್ರೆ ಹೊಸದಾಗಿ ಓದೋರಿಗೆ ಸ್ವಲ್ಪ ಕಷ್ಟ ಅನ್ಸ್ಬೋದು ಶುರುನಲ್ಲಿ.
ಹ್ಮ್ ಅರ್ಥ ಮಾಡ್ಕೊಳ್ಳೋಕೆ.
ಹೌದು. ಆಮೇಲೆ ಕಥೆ ಹೇಳೋ ರೀತಿ ಇದೆಯಲ್ಲ, ಅದು ತುಂಬಾ ನಿಧಾನವಾಗಿ ಸಾಗುತ್ತೆ. ಫಾಸ್ಟ್ ಪೇಸ್ಡ್ ಕಥೆ ಇಷ್ಟಪಡೋರಿಗೆ ಇದು ಸ್ವಲ್ಪ ಬೋರ್ ಹೊಡೆಸಬಹುದು.
ಓಕೆ, ಆದರೆ ಈ ಸವಾಲುಗಳನ್ನ ಮೀರಿ ನಿಂತ್ರೆ ಇದರಲ್ಲಿ ಸಿಗುವ ಆಳ ಇದೆಯಲ್ಲ, ಆ ತಾತ್ವಿಕತೆ, ಆ ಸಾಮಾಜಿಕ ವಿಶ್ಲೇಷಣೆ, ಆ ಪಾತ್ರಗಳ ಜೀವಂತಿಕೆ, ಅದು ಓದುಗರಿಗೆ ಒಂದು ಬೇರೆ ಅನುಭವ ಕೊಡುತ್ತೆ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಮಲೆಗಳಲ್ಲಿ ಮಧುಮಗಳು ಅನ್ನೋದು ಬರೀ ಒಂದು ಕಾದಂಬರಿಯಲ್ಲ, ಅದೊಂದು ಅನುಭವವೇ ಸರಿ.
ನಿಜ.
ಒಂದು ಇಡೀ ಕಾಲಘಟ್ಟವನ್ನ ನಮ್ಮ ಮುಂದೆ ಇಡುತ್ತೆ. ಕನ್ನಡ ಸಾಹಿತ್ಯದಲ್ಲಿ ಸಮಾಜದ ಬಗ್ಗೆ ಆಲೋಚನೆ ಮಾಡೋರಿಗೆ ಅಥವಾ ಆ ಗ್ರಾಮೀಣ ಬದುಕನ್ನ ಅರ್ಥ ಮಾಡ್ಕೋಬೇಕು ಅನ್ನೋರಿಗೆ ಇದೊಂದು ಅತ್ಯುತ್ತಮ ಕೃತಿ ಅಂತ ಹೇಳ್ಬಹುದು.
ತುಂಬಾ ಚೆನ್ನಾಗಿ ಹೇಳಿದ್ರಿ. ವಿಮರ್ಶೆಯಲ್ಲೂ ಇದನ್ನ ಜೀವನ ವಿಮರ್ಶೆಯ ಕೃತಿಯಂತೆ ಕರೆಯೋದು ಇದೇ ಕಾರಣಕ್ಕೆ ಅಂತ ಅನ್ಸುತ್ತೆ.
ಹ್ಮ್
ಅದು ಬರೀ ಒಂದು ಕಾಲದ ಕಥೆಯಲ್ಲ, ಅದು ಜೀವನದ ಆ, ಶಾಶ್ವತವಾದ ಕೆಲವು ಸಂಘರ್ಷಗಳನ್ನು ತೋರಿಸುತ್ತೆ.
ನಮ್ಮ ಈ ಚರ್ಚೆ ಮುಗಿಸುವ ಮೊದಲು ಒಂದು ಯೋಚನೆ ಬರ್ತಾ ಇದೆ. ಇವತ್ತಿನ ನಮ್ಮ ಈ ಫಾಸ್ಟ್ ಲೈಫ್, ಟೆಕ್ನಾಲಜಿ ಯುಗದಲ್ಲಿ ಆ ಹತ್ತೊಂಬತ್ತನೇ ಶತಮಾನದ ಮಲೆನಾಡಿನ ಆ ನಿಧಾನಗತಿಯ ಜೀವನ, ಅಲ್ಲಿನ ಜನರ ಸಂಬಂಧಗಳು, ಅವರ ನಂಬಿಕೆಗಳು, ಇದರಿಂದ ನಾವ್ ಏನಾದ್ರೂ ಕಲಿಯೋಕಿದ್ಯಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಈ ಕೃತಿಯಲ್ಲಿರೋ ವಿಚಾರಗಳು ಇವತ್ತಿಗೂ ಎಷ್ಟು ರೆಲೆವೆಂಟ್ ಅನ್ಸ್ಬಹುದು, ಇದ್ರ ಬಗ್ಗೆ ಯೋಚನಿಸೋದು ಒಂದು ಹ್ಮ್ ಸ್ವಾರಸ್ಯಕರವಾದ ವಿಚಾರವೇನೋ.
ಖಂಡಿತ, ಆ ತಾತ್ವಿಕತೆ ಇವತ್ತಿಗೂ ಪ್ರಸ್ತುತವೇನೋ ಅಂತ ನನಗೂ ಅನ್ಸುತ್ತೆ.